ಸ್ವಾಗತ. ಇವತ್ತು ನಾನಿದ್ದೀನಿ ಜಾಹ್ನವಿಯ ಜೊತೆ. ಇಲ್ಲಿ ನನ್ನ ಹಿಂದ್ಗಡೆ ಇದ್ದಾಳೆ ಗೊತ್ತಾ? ಜಾಹ್ನವಿ, ಜಾನು ಹೇಳ್ತಿದ್ದೆ, ನೀನು ಕಂಪ್ಲೇಂಟ್ ಹೇಳ್ತಾ ಇದ್ದೆ ನಾನು. ಇಲ್ಲಿ ನೋಡಿ, ಇದು ನೀರು ಕುಡಿಲಿಕ್ಕಿರುವಂಥದ್ದು. ಇದು ಎಂತ ಬೌಲ್, ಆಟೋಮೆಟಿಕ್ ವಾಟರ್ ಬೌಲ್. ನೀವೆಲ್ಲರೂ ಕೂಡ ನನ್ನ ಬರ್ತಡೆಗೆ ಗಿಫ್ಟ್ ಕೊಟ್ಟಿದ್ದು. ಇಲ್ಲಿ ನೀರು ಕುಡಿಯೋದು ಬಿಟ್ಟು ಜಾಹ್ನವಿ ಎಂತ ಮಾಡ್ತಿದ್ದೆ? ಜಾಹ್ನವಿ ಎಂತ ಮಾಡ್ತಿದ್ದೆ? ಇದು ಯಾರು ಕಚ್ಚದ್? ಯಾರು ಇದನ್ನ ಪೂರ್ತಿ ಕಚ್ಚಿ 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 ಪೂರ್ತಿ ಕಚ್ಚಿ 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 ಇದನ್ನ ಹೆಂಗ್ ಮಾಡಿಟ್ಟಿದ್ದಾಳೆ ನೋಡಿ. ಲೈವ್ ಅಲ್ಲಿ ಇವತ್ತೆಲ್ಲರಿಗೆ ಕಂಪ್ಲೇಂಟ್ ಕೊಡ್ತಿದ್ದೆ ನಾನು ನಿನ್ ಬಗ್ಗೆ. ನನ್ನ ನೋಡು, ಹಿಂಗೆಲ್ಲ ನೀ ಬೆಣ್ಣೆ ಹಚ್ಚೋದ್ ಬೇಡ. ನೀ ಎಂತ ಮಾಡ್ರು ನಿನ್ ಕಂಪ್ಲೇಂಟ್ ಹೇಳುದೆ. ನಾಲ್ಗೆ ನೋಡು ಎಷ್ಟು ಉದ್ದಕ್ಕೆ ತೆಗೆತ್ತು. ಹಂಗೆಲ್ಲ ಮಾಡಲ್ಲ. ಎಷ್ಟು ತಿಂದು ಆತು ತಿಂದು ಆತು ತಿಂದು ಹಿಡ್ಕೊಂಡು ಜಗದ್ ಬಿಡು, ಕಚ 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 ಜಗದ್ ತಿಂದು ಬಿಡು ನನ್ನ. ಹಿಂಗೆ ಇವಳು ಯಾವತ್ತು ತುಂಬಾ ಮುದ್ದಾಗಿ ಬೆಳೆದವಳು ಜಾಹ್ನವಿ. ಏಯ್ ಮಾತಾಡ್ಲು ಬಿಡು ಈಗ. ಇಲ್ಲ, ನಿನ್ ಕಂಪ್ಲೇಂಟ್ ಹೇಳವು ನನಗೆ, ನನಗೆ ನಿನ್ನ ಕಂಪ್ಲೇಂಟ್ ಹೇಳವು. ಇಲ್ಲಿ ನೋಡಿ, ಇಲ್ಲಿ ಅವಳು ಏನ್ ಮಾಡಿದಾಳು ನೋಡಿ, ಇದನ್ನ ಪೂರ್ತಿ ಕಚ್ಚಿ ಕಚ್ಚಿ ಕಚ್ಚಿ. ಇದು ಆಕ್ಚುಲಿ ನೀರನ್ನ ಈಗ ಇಲ್ಲಿ ಅದ್ರೊಳಗೆ ನೋಡಿ ಹಿಂಗ್ ಕೈ ಹಾಕಿದ್ರೆ ಇಲ್ಲಿ ಬಾಯಿ ಬಾಯಿ ಇಟ್ಟ ತಕ್ಷಣ ಅದು ನೀರ್ ಬರ್ತದೆ ಆಯ್ತಾ. ಅದನ್ನ ಕುಡಿಯೋದ್ ಬಿಟ್ಟು ಅದನ್ನ ಕಚ್ಚಿ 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 ಈಗ ಬಿಟ್ರೆ ಇದನ್ ಮಾಡಿದ ಹಾಗೇನೆ ನನ್ ಕೈಯು ಕಚ್ಬಿಡೋಣ ಅಂತ. ಹಾ ನೋಡು, ಹಾ ಹಾ ಜಗತ್ ತಿಂದ್ಬಿಡು. ಬ್ಯಾಡ್ದೆ ಬ್ಯಾಡ್ದೆ ಬೇಡ ಜಾನು. ಹಾಗೆ ನೀನು ಇವಳು ಕಚ್ಚಿದಾಳೆ, ಇಲ್ಲಿ ನೋಡಿ ಹೆಂಗ್ ಕಚ್ಚಿಟ್ಟಿದ್ದಾಳೆ ಅಂತ. ಇಲ್ಲಿ ಇದನ್ನ ಹೀಗಿಲ್ಲಿ ಬಾಯಿ ಹಿಂಗ್ ಹಾಕಿದ ತಕ್ಷಣ ನೀರ್ ಬರ್ತದೆ. ಅದ್ರ ಬದಲು ಇದನ್ನ ಕಚ್ಚುದು. ಈ ಸಣ್ಣ ಮಕ್ಕಳೆಲ್ಲ ಆಟ ಆಡ್ತಾರಲ್ಲ ಹಲ್ ಬರೋ ಹೊತ್ತಿಗೆ, ಹಂಗೆ ಇವ್ರದ್ದು ಆಟ. ಇಲ್ಲಿ ನಮ್ಮ ಬಲರಾಮ ಇರ್ತಾ ಇದ್ದಂಥ ಜಾಗ. ಬಲರಾಮನ ಜಾಗದಲ್ಲಿ ಪರವಾಗಿಲ್ಲ ನೋಡಿ, ಅವನು ಅಷ್ಟೊಂದೇನು ಕಚ್ಚಿಲ್ಲ. ಇಲ್ಲ ಒಂಚೂರು ನೆಕ್ಕಿದ್ದಿದ್ದು ಬಿಟ್ರೆ ಅವನದನ್ನ ಹಾಳು ಮಾಡ್ಲಿಲ್ಲ. ನಮ್ ಗುಲಾಬಿ, ಇಲ್ಲಿ ಗುಲಾಬಿ ಬೌಲ್ ನೋಡಿ ಏನಾಗಿದೆ ಅಂತ. ಗುಲಾಬಿ ಬೌಲ್ ಹೀಗಾಗಿದ್ದು, ಇದು ಗುಲಾಬಿ ತಪ್ಪಲ್ಲ. ಇಲ್ಲೇನಾಗಿದೆ ಅಂತಂದ್ರೆ ಮೊದ್ಲು ಬಲಭೀಮ ಇರ್ತಿದ್ದ. ಬಲಭೀಮ ಇದನ್ನ ತಿನ್ಲಿಲ್ಲ, ಈ ಇಡೀ ಟ್ರೇನೆ ಕಚ್ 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 ಕಚ್ಚಿ ಆ ಒಂದು ಬೌಲನ್ನೇ ಕತ್ತರಿಸಿ ಹಾಕಿದ್ದು. ಇದು ಬಲಭೀಮನ ಪ್ರತಾಪ. ನಮ್ಮ ಗುಲಾಬಿ ಅಲ್ಲ, ಗುಲಾಬಿ ಏನು ಮಾಡಿಲ್ಲ, ಗುಲಾಬಿ ಗುಡ್ ಗರ್ಲು. ಅಲ್ದಾನೆ ಅಲ್ದಾನೆ ನಾಲ್ಗೆ ಎಷ್ಟು ಉದ್ದಕ್ಕಿದ್ದು, ಎಷ್ಟು ಚಂದ ಇದು ಮೀಸೆ ನೋಡಿದ್ದು, ಮೀಸೆ ಮೀಸೆ ನೋಡಿ ನಿಂದು. ಹಾ, ಗೋನಲ್ ಗೋನಲ್ ಎಷ್ಟು ಚಂದ ಪಿಂಕು ಪಿಂಕು ಕಲರ್ ನಿಂದು. ಪಿಂಕ್ ಪಿಂಕು. ಜಾನು, ಜಾಹ್ನವಿ, ಅವಳ ಕಣ್ಣು ಎಷ್ಟು ಚಂದ ನೋಡಿ ಜಾಹ್ನವಿದು. ಒಳ್ಳೆ I liner ಹಚ್ಚಿಟ್ಟ ಹಾಗೆ ಕಣ್ಣಿಗೆ ಚಂದಕ್ಕೆ ಯಾರೋ ಬಂದು ಪುರ್ಸೊತ್ತಲ್ಲಿ ಕಾಡಿಗೆ ಎಲ್ಲ ಹಚ್ಚಿ ಮಾಡಿಟ್ಟ ಹಂಗಿದ್ದು ನಮ್ಮ ಜಾಹ್ನವಿದು ಅಲ್ದಾನೆ? ಅಂಬಾ, ನಿಂಗೆ ಹೆಡ್ ಮಸಾಜ್ ಮಾಡಿಕೊಡುವನು. ನಿಂಗೂ ಹೆಡ್ ಮಸಾಜ್ ಮಾಡಿಕೊಡುವ. ನೀವತ್ತು ಬರೀ ತಿಂದಲೇ ಬತ್ತೆ. ಬಗ್ಗು, ತಲೆ ಬಗ್ಸು ಬಗ್ಸು, ತಲೆ ಬಗ್ಸು, ಹಾಗೆ. ಹಾಂ, ಹಿಂಗೆ ಬಗ್ಸಿದ್ರೆ ಹೆಡ್ ಮಸಾಜ್ ಮಾಡ್ಕೊಡ್ಲಕ್ಕು. ನೋಡಿದ್ರೆ ಮಾತು ಹೆಂಗೆ ಅರ್ಥ ಆಗತ್ತಂತ. ತಲೆ ಬಗ್ಸು ಹೇಳೋದು, ಹಿಂಗೆ ಮಾಡು, ಎಲ್ಲ ಎಲ್ಲ ಅರ್ಥ ಆಗ್ತು. ಮಸಾಜ್ ಮಾಡೋದ್ರೆ ತಲೆ ಬಗ್ಸು, ತಲೆ ಬಗ್ಸು, ಬಗ್ಸು, ತಲೆ ಬಗ್ಸು, ಹಾಂ ಬಗ್ಸು, ಹಾಗೆ ಕೆಳಗೆ ಹಾಗೆ ಅವಾಗ ಮಸಾಜ್ ಮಾಡ್ಕೊಡ್ಲಕ್ಕ. ನಿಂಗೆ ಮಾಡ್ಕೊಡ್ಲಂಬ? ಬಗ್ಸು, ತಲೆ ಬಗ್ಸು. ನಾ ಎತ್ತರಕ್ಕಿಲ್ಲ, ನಾ ಗಿಡ್ಡಕ್ಕಿದ್ದೆ, ಇನ್ನೂ ಕೆಳಗೆ, ಇನ್ನೊಂಚೂರು ಕೆಳಗೆ. ಹಾಗೆ. ಇವತ್ತು ನಮ್ಮ ಗೋಶಾಲೆಗೆ 85 ಚೀಲ ಉದ್ದಿನ ಹೊಟ್ಟು ಬಂದಿದೆ. ಉದ್ದಿನ ಹೊಟ್ಟು ಅಂತಂದ್ರೆ ಆ ಉದ್ದನ್ನ ಪ್ರೊಸೆಸ್ ಮಾಡುವಾಗ ಹೊಟ್ಟಿರತ್ತಲ್ವ, ಆ ಹೊಟ್ಟನ್ನ ನಾವು ನಮ್ಮ ದಾಣಿಗೆ ಬಳಸ್ತೇವೆ. ದಾಣಿಯನ್ನ ಇಲ್ಲಿ ನಾವೇ ತಯಾರಿಸುವಾಗ ಉದ್ದಿನ ಹೊಟ್ಟನ್ನು ಹಾಕ್ತೇವೆ, ಉದ್ದಿನ ಕಾಳುಗಳನ್ನ ಹಾಕ್ತೇವೆ. ಹಾಗೆ ಬೇರೆ ಈಗ ಕೆಲವೊಂದು ಸತಿ ನಮಗೆ ಕಡಲೆಕಾಳು ಸಿಗತ್ತೆ, ಕೆಲವೊಮ್ಮೆ ಹತ್ತಿ ಕಾಳು ಯಾವ್ಯಾವ ಕಾಳುಗಳು ಸಿಗತ್ತೋ ಅದರ ಬೇಸಿಸ್ ಮೇಲೆ ಆ ಕಾಳುಗಳನ್ನ ಹಾಗೆ ಹೊಟ್ಟುಗಳನ್ನ ಬಳಸ್ಕೊಂಡು ಇದನ್ನ ದಾಣಿಯನ್ನ ಇಲ್ಲಿ ತಯಾರಿಸುವಂಥದ್ದು. ಸೊ ಆ ದಾಣಿ ತಯಾರಿಕೆಗೆ ಬೇಕಾಗುವಂತಹ 85 ಚೀಲ ಉದ್ದಿನ ಹೊಟ್ಟು ಬಂದಿದೆ. ಹಾಗಾಗಿ ಯಾರ್ಯಾರು ಇದಕ್ಕೆ ಸ್ಪಾನ್ಸರ್ ಮಾಡಿದ್ದೀರಾ ನಿಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ಯಾಕಂದ್ರೆ ಹಲವಾರು ಜನ ಮಕ್ಕಳ ಎಕ್ಸಾಮ್ ಚೆನ್ನಾಗಾಗ್ಲಿ ಅಂತ ನೀವು ಗೋಶಾಲೆಗೆ ಆಹಾರವನ್ನ ನೀಡಿದ್ದೀರಾ. ಹಾಗೆ ಕೆಲವೊಂದಿಷ್ಟು ಜನ ಆರೋಗ್ಯಕ್ಕಾಗಿ, ಮದುವೆಗಾಗಿ, ಮಕ್ಕಳಾಗದೇ ಇದ್ದವರು ಮಕ್ಕಳಾಗ್ಲಿ ಅನ್ನೋ ಕಾರಣಕ್ಕೆ, ಹಾಗೆ ಮಕ್ಕಳ ಹುಟ್ಟಿದ ಹಬ್ಬಕ್ಕೆ, ವಿವಾಹ ವಾರ್ಷಿಕೋತ್ಸವಕ್ಕೆ, ಹಾಗೆ ತಂದೆ ತಾಯಿಯರ ಹೆಸರಿನಲ್ಲಿ ಕೂಡ ಹಲವಾರು ಜನ ನೀವು ನಮ್ಮ ಗೋಶಾಲೆಯಲ್ಲಿ ಗೋವುಗಳ ಮೇವಿಗಾಗಿ ಆಹಾರವನ್ನ ನೀಡ್ತಾ ಇದ್ದೀರಾ. ತುಂಬಾ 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 ಧನ್ಯವಾದಗಳು. ನೀವು ನೀಡಿದಂತಹ ಸಹಾಯದಿಂದ ನಮ್ಮ ಗೋಶಾಲೆಯ ಎಲ್ಲಾ ವ್ಯವಸ್ಥೆಗಳು ತುಂಬಾ ಚೆನ್ನಾಗಿ ನಡೀತಾ ಇದೆ. ಅಷ್ಟೇ ಅಲ್ಲದೆ ಹಸುಗಳು ಕೂಡ ತುಂಬಾ ಆರೋಗ್ಯದಿಂದ ಇದ್ದಾವೆ. ಇಲ್ಲಿ ಹೇಳಿದ್ರು ಹಲವಾರು ಜನ ಇಲ್ಲಿ ಚೈನ್ ಇರೋದ್ರಿಂದ ಅವಕ್ಕೆ ಮಲಗಲಿಕ್ಕಾಗತ್ತಂತ. ಇನ್ನೊಮ್ಮೆ ಉತ್ತರವನ್ನ ಕೊಡ್ತಾ ಇದ್ದೀನಿ ನೋಡಿ. ನಿಂತವರು ಕಂಫರ್ಟೇಬಲ್ ಆಗಿದ್ದಾರೆ, ಹಾಗೆ ಮಲಗಿದವರು ಕೂಡ ಕಂಫರ್ಟೇಬಲ್ ಆಗಿ ಮಲಗಿದ್ದಾರೆ. ಯಾವುದೇ ರೀತಿಯಲ್ಲಿ ಅವರಿಗೆ ನಿಂತಾಗ್ಲೇ ಆಗ್ಲಿ ಅಥವಾ ಮಲಗಿದಾಗ್ಲೇ ಆಗ್ಲಿ ಸಮಸ್ಯೆ ಆಗ್ತಾ ಇಲ್ಲ. ಇಲ್ಲಂತೂ ನೋಡ್ಬೋದು ನೀವು ಭೀಷ್ಮ ಎಷ್ಟು ಆರಾಮಾಗಿ ಮಲಗಿದಾನೆ ಅಂತ. ಗೋಣನ್ನ ಆ ಕಡೆ ಹಾಕೊಂಡು ಇಲ್ಲಿ ನೋಡಿ ಭೀಷ್ಮ ಹೇಗ್ ಮಲಗಿದಾನೆ ಅಂತ. ಆರಾಮಾಗಿ ಯಾವುದೇ ರೀತಿಯ ಡಿಸ್ಕಂಫರ್ಟ್ ಇಲ್ಲದೆ ಎಷ್ಟು ಕಂಫರ್ಟೇಬಲ್ ಆಗಿ ನಮ್ಮ ಭೀಷ್ಮ ಮಲಗಿದಾನೆ ನೋಡಿ. ಕುತ್ತಿಗೆಯನ್ನು ಯಾವ ಡೈರೆಕ್ಷನ್ಗೆ ಬೇಕಾದ್ರೂ ಹಾಕಿಕೊಂಡು ಕಂಫರ್ಟೇಬಲ್ ಆಗಿ. ಹಾಗೆ ಅಲ್ಲಿ ನೀವು ಸುರಭಿ ಮಲಗಿರೋದನ್ನು ನೋಡ್ಬೋದು. ಆ ಕಡೆಯಲ್ಲಿ ಸುರಭಿ ಕೂಡ ಹೇಗೆ ಮಲಗಿದಾಳೆ ಅಂತ ನೋಡಿ. ಎಷ್ಟು ಕನ್ವೀನಿಯಂಟ್ ಆಗಿ ಗೋಣನ್ನ ಈ ಕಡೆ ಹಾಕೊಂಡು ಮಲಗಿರುವಂಥದ್ದು ಸುರಭಿ ಕೂಡ. ಇಲ್ಲಿ ಓಹ್, ಇವಳಂತೂ ಇನ್ನೂ ಆರಾಮದಲ್ಲಿ. ಬನ್ನಿ ಆ ಕಡೆ ಹೋಗಿ ಬರೋಣ. ಎಲ್ಲರೂ ಡೀಪ್ ಸ್ಲೀಪಲ್ಲಿ ಇದ್ದಾರೆ. ಒಳ್ಳೆ ಈಗ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ನಿದ್ದೆ ಮಾಡಿರುವಂಥದ್ದು ನೋಡಿ. ನಮ್ಮ ಸುರಭಿ ಮಲಗಿದಾಳೆ. ಹಾಗೆ ಇಲ್ಲಿ ಬನ್ನಿ. ಇವಳು ನೋಡಿ, ಇವಳು ಏನೋ ಪೆಟ್ಟಾಗಿ ಮಲಗಿದ್ದಲ್ಲ, ಆರಾಮದಲ್ಲಿ ಕಂಫರ್ಟೇಬಲ್ ಆಗಿ ತಲೆಯನ್ನ ಆ ರೀತಿ ಅಡ್ಡ ಹಾಕಿ ಮಲಗಿರುವಂಥದ್ದು. ಸೊ ಈ ಒಂದು ಸರಪಳಿ ಅನ್ನುವಂಥದ್ದು ಅವುಗಳಿಗೆ ಯಾವುದೇ ರೀತಿಯಲ್ಲಿ ತೊಂದರೆಯನ್ನ ಕೊಡಲ್ಲ. ಅವು ತುಂಬಾ ಕಂಫರ್ಟೇಬಲ್ ಆಗಿ ಕೂತ್ಕೊಂಡಾಗ್ಲೇ ಆಗ್ಲಿ, ಮಲಗ್ದಾಗ್ಲೇ ಆಗ್ಲಿ, ನಿಂತಾಗ ಆಗ್ಲಿ ಅವುಗಳಿಗೆ ತೊಂದರೆ ಆಗಲ್ಲ. ಅವು ತುಂಬಾ ಕನ್ವೀನಿಯಂಟ್ ಆಗಿ ತುಂಬಾನೇ ಕಂಫರ್ಟೇಬಲ್ ಆಗಿ ಅವು ಇದರಲ್ಲಿ ಇರಕ್ಕಾಗತ್ತೆ. ಅದೇ ಕಾರಣಕ್ಕಾಗಿ ಈ ಸಿಸ್ಟಮ್ ಅನ್ನ ಮಾಡಿದ್ದು. ಅಷ್ಟೇ ಅಲ್ಲದೆ ಇನ್ನೊಂದು ಈ ಸಿಸ್ಟಮ್ ಅನ್ನ ಮಾಡ್ಲಿಕ್ಕೆ ಕಾರಣ ಏನಂತಂದ್ರೆ, ನೋಡಿ ಇಲ್ಲಿ ಗೌರಿಗೆ ಸ್ಟಿಚ್ ಹಾಕಿರುವಂಥದ್ದು. ಪಾಪ ಅವಳಿಗೆ ಯುಟ್ರೈನ್ ಪ್ರೊಲ್ಯಾಪ್ಸ್ ಆಗಿ, ಅಂದ್ರೆ ಗರ್ಭಧಾರಣೆ ಆಗಿದೆ, ಆದ್ರೆ ಸರ್ವಿಕ್ಸ್ ಓಪನ್ ಆಗಿರೋದ್ರಿಂದ ಅದಕ್ಕೆ ಸ್ಟಿಚ್ ಹಾಕಿರುವಂಥದ್ದು. ಅವಳು ರಿಲ್ಯಾಕ್ಸ್ ಆಗ್ತಿದ್ದಾಳೆ. ಇಲ್ಲಿ ಈ ಒಂದು ಇದನ್ನ ಮಾಡ್ಲಿಕ್ಕೆ ಇನ್ನೊಂದು ಕಾರಣ ಏನಂತಂದ್ರೆ, ಇದನ್ನ ಒಂದನ್ನ ನಾನೀಗ ಸಡ್ಲ ಮಾಡಿಬಿಟ್ರೆ ಇಲ್ಲಿ ಇವರೆಲ್ಲರೂ ಫ್ರೀ, ಇವರೆಲ್ಲರನ್ನ ಬಿಡಿಸ್ಲಿಕ್ಕೆ ಇದು ಸಾಕಾಗತ್ತೆ. ಹಾಗೆ ಇಲ್ಲಿ ನಾನು ಇದು ಮಾಡಿದ್ರೆ ಇದನ್ನ ಇಲ್ಲೇ ಕೊಡಿ. ಇದನ್ನ ಓಪನ್ ಮಾಡಿದ್ರೆ ಇಲ್ಲೆಲ್ಲ ಇವರೆಲ್ಲರೂ ಫ್ರೀ ಆಗ್ತಾರೆ. ಆಯ್ತಾ, ಇವರೆಲ್ಲರೂ ಕೂಡ ಫ್ರೀ ಆಗ್ತಾರೆ. ಸೊ ಲೇಬರ್ ಡಿಪೆಂಡೆನ್ಸಿಯನ್ನ ಕಡಿಮೆ ಮಾಡಲಿಕ್ಕೆ ಅನುಕೂಲವಾಗುವಂಥದ್ದು. Thank you. ಈಗ ನೋಡಿ, ತಾಜಾ ತಾಜಾ ಹಣ್ಣುಗಳು ನಮ್ಮ ಗೋವುಗಳಿಗಾಗಿ ಬಂದಿರುವಂಥದ್ದು. ಇದರಲ್ಲಿ ಇದು ನೋಡ್ಬೋದು, ಇದು ಯಾವ ಹಣ್ಣು ಹೇಳಿ? ಲಕ್ಷ್ಮಣ ಫಲ. ಹೌದು ವೀಕ್ಷಕರೇ, ಲಕ್ಷ್ಮಣ ಫಲ ಹಣ್ಣಾಗ್ಬಿಟ್ಟಿತ್ತು, ನೋಡ್ಲಿಕ್ಕೆ ಹೋಗ್ಲಿಕ್ಕೆ ಆಗಿರ್ಲಿಲ್ಲ. ಹಾಗಾಗಿ ಅಂದ್ರೆ ಯೂಶಲಿ ನಾವು ಕಾಯನ್ನ ಕೊಯ್ದು ಹಣ್ಣು ಮಾಡುವಂಥ ಪದ್ಧತಿ ಇಲ್ಲ, ಗಿಡದಲ್ಲೇ ಹಣ್ಣಾಗತ್ತೆ. ಬಟ್ ಇದೊಂದು ಹಣ್ಣು ಹೇಗೋ ಮಿಸ್ ಆಗ್ಬಿಟ್ಟಿತ್ತು, ನಾವು ನೋಡ್ಲಿಕ್ಕೆ ಆಗಿರ್ಲಿಲ್ಲ. ಈಗ ಹಣ್ಣಾಗಿ ಅದು ಉದ್ರಿದೆ, ಉದ್ರಿದ ಮೇಲೆ ಸಿಕ್ಕಿದೆ. ಆದ್ರೆ ಕೂಡ ಇದನ್ನ ನಾವ್ ಇವತ್ತೇನ್ ಮಾಡ್ತೀವಿ, ಈಗ ಯಾರ್ಯಾರು ಹಾಲನ್ನ ಕೊಡುವಂತಹ ಹಸುಗಳಿದಾವೆ ಅವುಗಳಿಗೆ ಇದನ್ನ ಕೊಡುವಂಥದ್ದು. ಇದನ್ನ ನಾವು ತಿಂದಾಗ ಅವುಗಳ ಔಷಧೀಯ ಗುಣ ಅನ್ನುವಂಥದ್ದು ಹಾಲಿನಲ್ಲಿ ಕೂಡ ಬರುತ್ತೆ. ಸ್ಮೆಲ್ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಹಣ್ಣು ಹಾಳಾಗ್ಲಿಲ್ಲ, ತುಂಬಾ ಹಣ್ಣಾಗಿದೆ ಬಿಟ್ರೆ ಸಖತ್ತಾಗಿದೆ ಸ್ಮೆಲ್. ನೋಡಿ ಇಲ್ಲಿ ಒಳಗಡೆಯ ಭಾಗ ಏನಿದೆ ಅಲ್ಲ, ಸಿಕ್ಕಾಪಟ್ಟೆ ಸ್ವೀಟ್ ಆಗಿದೆ. ಹಸುಗಳಿಗಂತೂ ಖಂಡಿತ ಇಷ್ಟ ಆಗತ್ತೆ. ವಾವ್, ತುಂಬಾ ಟೇಸ್ಟ್ ಆಗಿದೆ. ಸ್ಮೆಲ್ ಅಂತೂ ಜಾಮ್ ತರ ತುಂಬಾ ಚೆನ್ನಾಗಿದೆ. ಇದನ್ನ ಸುಮಿತ್ರಾಗೆ ಕೊಡೋಣ. ಸುಮಿತ್ರಾಗೆ ಸ್ವಲ್ಪ ಹುಷಾರಿರ್ಲಿಲ್ಲ ಅಲ್ವಾ, ಸೊ ಸುಮಿತ್ರಾಗೆ ಕೊಡೋಣ. ಹಾಗೆ ಇನ್ನು ಇದು ವಾಟರ್ ಆಪಲ್. ಈ ಬೇಸಿಗೆ ದಿನಗಳಲ್ಲಿ ಹಸುಗಳಿಗೆ ಅವುಗಳ ದೇಹದ ಹೈಡ್ರೇಷನ್ ಅನ್ನ ಕಾಪಾಡ್ಕೊಳ್ಳಿಕ್ಕೆ, ದೇಹದಲ್ಲಿ ನೀರಿನ ಅಗತ್ಯವನ್ನ ಫುಲ್ಫಿಲ್ ಮಾಡ್ಲಿಕ್ಕೆ ತುಂಬಾ ಸಹಕಾರಿಯಾಗುವಂಥದ್ದು. ಇದನ್ನ ಕತ್ತರಿಸ್ಕೊಡವನೇ ಹಾಗೆ ತಿಂತೀಯ? ಇದು ಕೊಡ್ತೆ, ಇದು ಸುಮಿತ್ರಂಗೂ ಕೊಟ್ಟಿಕ್ಕೆ ಬತ್ತು. ತಗೋ. ಕಟ್ ಮಾಡ್ಕೊಟ್ಮೇಲೆ ತಿನ್ಲ. ಸರಿ, ಸುಮಿತ್ರಾ ಇವತ್ತು ಈ ಹಣ್ಣನ್ನು ತಿಂತಾಳ ಇಲ್ವಾ ನೋಡೋಣ. ಸುಮಿತ್ರಾಗೆ ಆಕ್ಚುಲಿ ಅಗತ್ಯ ಇದೆ. ಭವಾನಿ, ಸುಮಿತ್ರಂಗೆ ಒಂಚೂರು ಕೊಡ್ಬೇಕಾಗಿತ್ತು. ಸುಮಿತ್ರೆಗೆ ತಿಂತದ್ಯಾ ನೋಡು, ಒಂದ್ ಪೀಸ್ ಕೊಟ್ಟು ನೋಡು, ತಿಂತದೆ ಸುಮಿತ್ರೆ. ಹೇಳಿ. ನಾ ಕೊಡ್ತೇವೆ ಬಿಡು, ತೊಂದ್ರೆ.
ತಿನ್ನೆ, ಚಲೋದು ಇದು ಆರೋಗ್ಯಕ್ಕೆ. ತಿನ್ನು ಮಗ, ರುಚಿ ಇರ್ತು, ತಿನ್ನು. ರಾಶಿ ರುಚಿ ಇದ್ದು, ನಾನು ತಿಂದೆ, ತಿನ್ನು. ನಾ ತಿನ್ನಿಸ್ತೀನಿ, ನಂಗೆ ಕೊಡು. ತಗೋ, ತಿನ್ನು. ಚಲೋ ಇದ್ದು ತಿನ್ನು, ಚಲೋದು ನಿನ್ನ ಆರೋಗ್ಯಕ್ಕೆ, ತಿನ್ನು. ದಾಣಿ ಮಿಕ್ಸ್ ಮಾಡ್ಕೊಡ್ಲಾ? ಅದೇ ಆರಾಮಿಲ್ಲ ಹೇಳೆ ಅವಳಿಗೆ ಕೊಡ್ತಾ ಇದ್ದದ್ದು. ಅದು ತಿಂದ್ರೆ ಇದು ಔಷಧಿ, ಇದು ತಿಂದು ನೋಡು ಎಷ್ಟು ಸಿಹಿ ಇದ್ದು, ಎಷ್ಟು ರುಚಿ ಇದ್ದು. ದಾಣಿ ಸಂಗತಿ ಮಿಕ್ಸ್ ಮಾಡ್ಕೊಡ್ಲಾ ನಿಂಗೆ? ದಾಣಿ ಸಂಗತಿ ಮಿಕ್ಸ್ ಮಾಡ್ಕೊಡ್ಲಾ? ತಿಂದ್ರೆ ಬಿಡ್ತಿಲ್ಲ ನೀನು, ತಿಂದು ನೋಡು ಒಂದ್ಸತಿಗೆ. ದಾಣಿ ಮಿಕ್ಸ್ ಮಾಡ್ಕೊಡುವ. ಇದಕ್ಕೊಂದು ನೀ ದಾಣಿ ಹಾಕು, ದಾಣಿ ಮಿಕ್ಸ್ ಮಾಡ್ಕೊಡು ಒಂದನಿ. ಇವತ್ತು ದಾಣಿ ತಿಂದದಿ ಅದು? ಒಂದೆರಡು ಮುಷ್ಟಿ ಹಾಕು. ಹಾ ಸುಮಿತ್ರೆ, ಈಗ ತಿನ್ನು ನೋಡುವ. ಈಗ ತಿನ್ನು. ತಗೋ. ಅಂದ್ರೆ ಈ ಸಣ್ಣ ಮಕ್ಕಳು ಒಮ್ಮೊಮ್ಮೆ ಹಠ ಮಾಡ್ತಾರಲ್ಲ, ಅಂದ್ರೆ ಯಾವ್ದು ಹೆಲ್ದಿನೋ ಯಾವ್ದು ತಿನ್ಬೇಕೋ ಅದನ್ನ ತಿನ್ನಲ್ಲ ಅಂತ ಹಠ. ಹಾಗೆ ಇವಳು ಏನಂತಂದ್ರೆ ತುಂಬಾ ಹಾಲು ಕೊಡ್ತಾಳೆ, ಸಿಕ್ಕಾಪಟ್ಟೆ ಜಾಸ್ತಿ ಹಾಲು ಕೊಡ್ತಾಳೆ. ಹಾಗಾಗಿ ಅವಳಲ್ಲಿ ಕ್ಯಾಲ್ಸಿಯಂ ಡಿಫಿಷಿಯನ್ಸಿ ಆಗುತ್ತೆ. ಅದಕ್ಕೆ ಅನುಗುಣವಾಗಿ ಅವ್ರು ನೀರು ಕುಡಿಬೇಕು, ಕ್ಯಾಲ್ಸಿಯಂ ಸಪ್ಲಿಮೆಂಟ್ ತಗೋಬೇಕು, ಹಾಗೇನೆ ಒಳ್ಳೆ ಆಹಾರವನ್ನು ತಗೋಬೇಕು. ಬಟ್ ಒಮ್ಮೊಮ್ಮೆ ಏನ್ ಮಾಡ್ತಾಳೆ, ಆಹಾರ ತಗೊಳ್ಳಿಕ್ಕೆ ಹಠ ಮಾಡ್ತಾಳೆ. ಆವಾಗ ಈ ರೀತಿಯಾಗಿ ಅವಳಿಗೆ ದಾಣಿ ಜೊತೆಯಲ್ಲಿ ಮಿಕ್ಸ್ ಮಾಡಿಕೊಂಡು ಬೇರೆ ಬೇರೆ ರೀತಿಯಲ್ಲಿ ಅವಳಿಗೆ ಒಳ್ಳೆ ಆಹಾರವನ್ನ ಕೊಡೋದು. ಈಗ ಅವಳಿಗೆ ಈ ರೀತಿ ಈಗ ನೋಡಿ, ಇದು ಔಷಧೀಯ ಸಸ್ಯ, ಇದನ್ನ ಈ ಹಣ್ಣನ್ನ ನಾವು ಕೊಟ್ಟಾಗ ಏನಾಗುತ್ತೆ, ಅವಳ ಹಾಲಿನಲ್ಲಿ ಕೂಡ ಇದೇ ಗುಣ ಬರುತ್ತೆ. ಇದಕ್ಕೆ ಇನ್ನೊಂದು ಉದಾಹರಣೆ ಏನಂತಂದ್ರೆ, ಗಿಡ ಈ ಹಸುಗಳು ಹೊರಗಡೆ ಹೋದಾಗ ಮೇಲಕ್ಕೆ ಬಿಟ್ಟಾಗ ಒಮ್ಮೊಮ್ಮೆ ಕೆಲವೊಂದಿಷ್ಟು ವಾಸನೆ ಗಿಡ ಎಲ್ಲ ತಿನ್ಕೊಂಡ್ ಬರುತ್ತೆ ಔಷಧಿ ಸಸ್ಯಗಳಲ್ಲಿ. ಆ ವಾಸನೆ ಗಿಡ ತಗೊಂಡ್ಬಂದಿನ ಹಾಲು ಕೂಡ ಅದೇ ವಾಸನೆ ಇರುತ್ತೆ. ಅಂದ್ರೆ ಅದ್ರ ಅರ್ಥ ಏನಾಯ್ತು ಹೇಳಿ, ಅವು ಏನು ತಿನ್ನತ್ತೆ ಅನ್ನುವಂಥದ್ರದ್ದು ಅಂಶ ಹಾಲಿಗೆ ಟ್ರಾನ್ಸ್ಫರ್ ಆಗೇ ಆಗತ್ತೆ ಅಂತ. ಹಾಗಾಗಿ ನೀವು ಯಾವುದೇ ರೀತಿಯಲ್ಲಿ ಹಸುವಿನ ಹಾಲು ಅಂತ ಬಂದಾಗ ಆ ಹಸುವಿನ ಮೇವಿನ ಮೇಲೆ ಹಾಲಿನ ಗುಣಮಟ್ಟ ನಿರ್ಧಾರ ಆಗತ್ತೆ. ಆ ಹಸು ಯಾವ ಮೇವನ್ನ ತಗೊಳ್ತಿದೆ, ಯಾವ ರೀತಿ ಆಹಾರ ತಗೊಳ್ತಿದೆ ಅನ್ನೋದ್ರ ಬೇಸಿಸ್ ಮೇಲೆ ಹಸುವಿನ ಹಾಲಿನಲ್ಲಿರುವಂತಹ ಔಷಧೀಯ ಗುಣಧರ್ಮಗಳು ನಿರ್ಧಾರ ಆಗತ್ತೆ.
ಸೊ ಇವಾಗ ಎಲ್ಲ ರೀತಿಯಲ್ಲಿ ಈ ಒಂದು ಲಕ್ಷ್ಮಣ ಫಲ ಅನ್ನುವಂಥದ್ದು ಕ್ಯಾನ್ಸರ್ ಟ್ರೀಟ್ಮೆಂಟಲ್ಲಿ ಕೂಡ ನಾವು ಬಳಸ್ತೇವೆ. ಲಕ್ಷ್ಮಣ ಫಲ ಅನ್ನುವಂಥ ಹಣ್ಣು ಅವಳ ದೇಹದ ಜೀವಕೋಶಗಳು ಫಿಸಿಯಾಲಜಿಕಲಿ ಲೈಕ್ ಜಾಸ್ತಿ ಫಂಕ್ಷನಿಂಗ್ ಇರೋ ಥರ ಹೆಲ್ದಿಯಾಗಿ ಅವಳ ದೇಹದ ಪ್ರತಿಯೊಂದು ಜೀವಕೋಶಗಳು ಕೆಲಸ ಮಾಡೋ ರೀತಿಯಲ್ಲಿ ಅದು ಸಹಾಯ ಮಾಡುತ್ತೆ. ಹಾಗೆ ನಿಂಗೂ ಕೊಟ್ಟಿದ್ವಲ್ಲ ಗಂಗೆ, ಹೇಳು ಗಂಗೆ, ನೀ ತಿಂಜಿಲ್ಲ. ಹೀಗೆ ಇನ್ನು ಉಳಿದ ಹಣ್ಣುಗಳು ನಮ್ಮ ಗೌರಿ ಅಂತೂ ತಿಂದೇ ತಿಂತಾಳೆ, ಮತ್ತೆ ಉಳಿದವರಲ್ಲಿ ಯಾರ್ಯಾರು ತಿಂತಾರೆ ಯಾರ್ಯಾರು ತಿನ್ನಲ್ಲ ಅಂತ ನೋಡೋಣ ಇವತ್ತು. ತಾಜಾ ತಾಜಾ ಹಣ್ಣು ಸೂಪರ್ ಆಗಿರತ್ತಿದು, ನಾವು ತಿಂತೀವಿ, ಬರೀ ಅವುಗಳಷ್ಟೇ ಅಲ್ಲ. ನರ್ಮದೆ ಬೇಡ್ದಡ. ಸಂಕ್ರಾಂತಿ ಬೇಕಾ ನಿಂಗೆ? ಬೇಕಾ? ಹಾಂ, ಇಷ್ಟು ಹನಿ ಹನಿ ಎಲ್ಲ ಕೊಟ್ಟಿರೋದು ಎಲ್ಲಿಂದ ಸಾಕು ಅಲ್ದನ? ನಿಂಗೆ ಅಡ್ಡಿಲ್ಲ. ಹಾಂ, ಒಬ್ಬ ತೊಂಡಿ ಹಾಕೊಂಡಿದ್ದಲ್ಲೇ ಸುರ್ಗುಡಿಸ್ತಿಲ್ಲ. ನೋಡಿ, ಚೈನೆ ಇದ್ರೂ ಕೂಡ ಆರಾಮಾಗಿ ಮಲಗಿಕೊಂಡಿದೆ. ಮತ್ತೆ ಮಲಗದಲ್ಲೇ ತಿನ್ಲಿಕ್ಕೆ ಬೇಕಾಗ ನೋಡಿ, ಅವಳ ಮೂಗಲ್ಲಿ ಗೊಣ್ಣೆ ಸುರಿತಿದ್ದು ಗೊಣ್ಣೆ. ನಿಂಗೆ ಸಾಕು, ನಿಂಗೆ ರಾಶಿ ತೊಂಡಿ ಅಜ್ಜು ಅಂಬಾ. ಹಾಂ, ತಡಿ, ಎಬ್ಬಿ ಸಾಕಿದೆಯಲ್ಲ. ಜಾಹ್ನವಿ ನೋಡಿ ಹೆಂಗ್ ಮಾಡ್ತಿದ್ದು. ಜಾಹ್ನವಿ ಪುರ್ಸೊತ್ತಿಲ್ಲ ನಿಂಗೆ? ಹಾ, ಅಂಬಾ ಜಾಹ್ನವೆಲ್ಲ ಇಷ್ಟಪಟ್ಟು ತಿಂತೀನಿ. ಕ್ರಕ್ ಕ್ರಕ್ ಆ ಶಬ್ದನೇ ಕೇಳಲಿಕ್ಕೆ ಇಷ್ಟ. ನೋಡಿ ಶಬ್ದ ಕೇಳಿ. ಜಾನು ತಡೆ. ಹಾ ಹಾ, ಜಾಹ್ನವಿ ಬುಟ್ಟಿನೇ ತಗ್ಬೇಕು ಅವಳು. ಪಾಪ ಬೇರೆ ಕೊಡೋದು ಬೇಡ್ದಾನೆ ನಿಂಗೆ? ಬೇಡ್ದ ಬೇಡ್ದ ನಿಂಗೆ?
ಜಾಹ್ನವಿ ತಾನೇ ತಗುತ್ತ. ಗುಲಾಬಿ ನಿಂಗ್ ಬೇಕಾ? ಗುಲಾಬಿ ಅಂತೂ ಗುಜರಾತಿಂದ ಬಂದವಳು, ಅವಳಿಗಿದೆಲ್ಲ ಹೊಸ ಹಣ್ಣು. ಇಲ್ಲಿ ಬಂದ್ಮೇಲಂತೂ ಇದು ಮೊದಲನೇ ಬೇಸಿಗೆ ಅವಳಿಗೆ. ಹರಿ ಓಂ. 17ಕ್ಕೆ, 17ಕ್ಕೆ, 17ನೇ ತಾರೀಕು. ಅಂದ ಹಾಗೆ ಬರುವಂತಹ ಸಂಕಷ್ಟಹರ ಚತುರ್ಥಿ 17ನೇ ತಾರೀಕಿಗೆ ಇರುವಂಥದ್ದು. 17ನೇ ತಾರೀಕಿನ ದಿನ ದೈವ ವ್ಯಾಪಾರ ಚಿಕಿತ್ಸೆ ಹಾಗೂ ಈ ಒಂದು ಗೋಗ್ರಾಸ ಸೇವೆ ಕೂಡ ಇರುತ್ತೆ. ನೀವು ನಿಮ್ಮ ಹೆಸರನ್ನ ಹಾ ಹರಿ ಓಂ. 17ನೇ ತಾರೀಕಿಗೆ, 17ಕ್ಕೆ, 17, 17. ಹಾ ಅಲ್ಲ, ಸಂಕಷ್ಟಹರ ಚತುರ್ಥಿ. ಹಾ ಹಾ. ಸೊ ಶ್ರೇಷ್ಠ, ನಿಂಗೂ ಬೇಕಾ? 17ನೇ ತಾರೀಕಿಗೆ ಸಂಕಷ್ಟಹರ ಚತುರ್ಥಿ ದಿನ ಇರುವಂಥದ್ದು. ಸೊ ನೀವು ಕೂಡ ನಿಮ್ಮ ಹೆಸರನ್ನ ನೋಂದಣಿ ಮಾಡ್ಕೋಬಹುದು. ಇದಕ್ಕೆ ನಿಂಗೆ ಬೇಕಾ ಕಂದ? ನನಗೆ ಓಪನ್ ಮಾಡೋದೇ ಕೊಡ್ಲಾ? ಆಯ್ತಾ, ಬೇಡ್ದ ಬೇಡ್ದ ನಿಂಗೆ? ಭೀಷ್ಮಂಗ್ ಬೇಕನ ಹಣ್ಣು? ಹಣ್ಣು ಬೇಕನ ಭೀಷ್ಮಂಗೆ? ಭೀಷ್ಮ ಕೂಡ ಗುಜರಾತಿಂದ ಬಂದವನು. ನಿಂಗೆ ಬೇಕಾ? ತಗ, ಹಿಂಗೆ ಹೋಗುತ್ತೆ ಅಮ್ಮ ತಡಿಯ. ಏ ಕಿಲಾಡಿ, ಹಂಗೆ ಮಾಡ. ಚಿದ್ದ ಬರೀ ಇದು ಚೆಲ್ತಿದ್ದು, ತಿಂತ ಇಲ್ಲ ಇದು ನೋಡಿ, ಬರೀ ಚೆಲ್ತಾ ಇದ್ದಾಳೆ ತಿನ್ನೋದು ಬಿಟ್ಕೊಂಡು. ತಗಳ ಯಾ ತಿನ್. ಅವ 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 ನೋಡ್ ನೋಡ್ ನೋಡಲ್ಲಿ ಎಷ್ಟು ಚೆಲ್ಲದ್ಯಾ ನೀನು. ಜಾಣೆ ಇದು, ಇದು ಜೋರಿದ್ದು. ಬಾಯಿ ನೋಡಿ, ಬಾಯಿ ಕೊಟ್ಟಾಗ ಸಿಕ್ಕಿದಷ್ಟೇ ತಿಂದ್ರೆ ಇಷ್ಟೇ ತಿನ್ನೋದಲ್ವಾ, ಎಷ್ಟು ನಾವು ಕೊಡ್ತೀನ. ಅದೇ ಇಲ್ಲಿ ಬಿಸಾಕೊಂಡ್ಬಿಟ್ರೆ ಎಷ್ಟ್ ಬೇಕೋ ಅಷ್ಟು ತಿನ್ನಕ್ಕಾಗತ್ತೆ. ಐಡಿಯಾ ಚೆನ್ನಾಗಿ ಮಾಡಿದಾಳೆ ಅವಳು. ಈಗ ಆ ಕಡೆ ಇದ್ದವರಿಗೆಲ್ಲ ಕೊಟ್ಟು, ನಿಂಗೆ ಬೇಕನ? ಬೇಕಾ? ಹಾ ಹಾ, ಬೇಡ ಬೇಡ. ನಿಂಗೆ ಬೇಕಾ? ಯೋಚನೆಯಲ್ಲಿದ್ದೆ. I think yes no yes no ಅಲ್ದಾನೆ. ನರ್ಮದೆ ಅಂತೂ ಬೇಡ ಹೇಳಿಕಿದ್ದು. ಈಗ ಮತ್ತೇನಾದ್ರು ಮೈಂಡ್ ಚೇಂಜ್ ಆಜ ಬೇಕು ಗೀಗಳು ಅನ್ನಿಸ್ತಿದ್ದ ನರ್ಮದೆಗೆ? ಹಾ ಹಾ, ಇಲ್ಲ. ಗೌರಿ ಅಂತೂ ತಿಂತು, ಗೌರಿ ಕೊಡು. ಲಕ್ಷ್ಮಣ ಫಲ ತಿಂದ್ಯನೆ ಸುಮಿತ್ರಾ? ಗೌರಿ ಫೇವ್ರೇಟ್ ಇದು. ಬೇಡ್ದ ಎಂತತ್ತು? ಆರಾಮಿದ್ಯಾ? ಹ್ಮ್ ಹ್ಮ್, ಬೇಡ್ದಡ ಗೌರಿಗೆ. ಸುರಭಿ ಬೇಕಾ? ಗಂಗೆಗೆ? ಸುಮಿತ್ರಾ ನೋಡಿ ಎಷ್ಟು ಜೋರಿದ್ದು ಹೇಳಿ. ಆ ಲಕ್ಷ್ಮಣ ಫಲಕ್ಕೆ ಬಡ್ದಂತಹ ಇದನ್ ಮಾತ್ರ ದಾಣಿ ಎಲ್ಲ ನೆಕ್ಕಿ ನೆಕ್ಕಿ ತಿನ್ಕೊಂಡು, ದಾಣಿಯನ್ನೆಲ್ಲ ನೆಕ್ಕಿ ತಿನ್ಕೊಂಡು ಲಕ್ಷ್ಮಣ ಫಲನ ಹಂಗೆ ಇಟ್ಟಿದ್ದಾಳೆ. ತಿನ್ನು ತಿನ್ನು. ಈ ಬೇಸಿಗೆಯ ದಿನಗಳಲ್ಲಿ ದಯವಿಟ್ಟು ವೀಕ್ಷಕರೇ, ನೀವೆಲ್ಲ ನಿಮ್ಮ ಮನೆ ಹೊರಗಡೆ ಪುಟ್ ಪುಟಾಣಿ ಬೌಲ್ಗಳಲ್ಲಿ ನೀರನ್ನು ಇಡಿ ಹಕ್ಕಿಗಳಿಗಾಗಿ. ಹಾಗೆ ದೊಡ್ಡ ದೊಡ್ಡ ಒಂದು ಹಳೆ ಮುರಿದು ಹೋದ ಬಕೆಟ್ ಏನಾದರೂ ಇದ್ದರೆ ಆ ಬಕೆಟ್ಗಳಲ್ಲಿ ಹೊರಗಡೆ ರಸ್ತೆಯಲ್ಲಿ ನೀರನ್ನು ಇಡಿ. ಬೀದಿ ನಾಯಿಗಳಿಗೆ, ಹಸುಗಳಿಗೆ, ಬೇರೆ ಎಲ್ಲ ರೀತಿಯ ಪ್ರಾಣಿ ಪಕ್ಷಿಗಳಿಗೆ ನೀರಿನ ಅಗತ್ಯ ಇರುತ್ತೆ. ತುಂಬಾನೇ ತೀವ್ರತರವಾದ ಬಿಸಿಲಿರೋದ್ರಿಂದ ಎಲ್ಲರಿಗೂ ಸಂಕಷ್ಟದಂಥ ಸಮಯ. ಅದರಲ್ಲೂ ಈ ಟೈಮಲ್ಲಿ, ಈ ಒಂದು ಉರಿ ಬಿಸಿಲಲ್ಲಿ ನಾವೇನೋ ಮನೆ ಒಳಗಡೆ ಫ್ಯಾನ್ ಹಾಕ್ಕೊಂಡು AC ಹಾಕ್ಕೊಂಡು ಆರಾಮದಲ್ಲಿ ಇದ್ಬಿಡ್ತೇವೆ. ಆದರೆ ಹೊರಗಡೆ ಪ್ರಕೃತಿಯಲ್ಲಿರುವಂತಹ ಗಿಡ, ಮರ, ಬಳ್ಳಿ, ಎಲ್ಲ ಪಕ್ಷಿ ಪ್ರಾಣಿಗಳಿಗೆ ತುಂಬ ಸಂಕಷ್ಟ ಇದೆ. ಸೊ ಮನೆ ಸುತ್ತಮುತ್ತಲಿದ್ದ ಗಿಡಗಳಿಗೆ ಹನಿ ನೀರಾವರಿ ಪದ್ಧತಿಯನ್ನ ಅಳವಡಿಸ್ಕೊಂಡು ಕಡಿಮೆ ನೀರಲ್ಲಿ, ಅಥವಾ ನಿಮ್ಮ ವಾಶ್ ಬೇಸಿನಲ್ಲಿ ಯೂಸ್ ಆದಂತಹ ನೀರಿರ್ಬೋದು, ಅಥವಾ ಇದರಲ್ಲಿ ವೇಸ್ಟ್ ಆಗ್ತಾ ಇರುವಂತಹ ನೀರನ್ನ ದಯವಿಟ್ಟು ಆ ಒಂದು ಗಿಡಗಳಿಗೆ ಹೋಗೋ ಥರ ಮಾಡಿ. ಹಾಗೇನೆ ಹಕ್ಕಿಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ನೀರಿನ ಸರಬರಾಜಾಗೋ ರೀತಿಯಲ್ಲಿ ದಯವಿಟ್ಟು ಸಹಾಯ ಮಾಡಿ. Because ಎಲ್ರಿಗೂ ಈ ಒಂದು ಬೇಸಿಗೆ ತುಂಬಾ, ನಾವಿನ್ನೂ ಮಾರ್ಚ್ ತಿಂಗಳಲ್ಲಿದ್ದೀವಿ, ಇನ್ನ ಏಪ್ರಿಲ್ ಮೇ ಅನ್ನುವಾಗ ಇನ್ನಷ್ಟು ಸಂಕಷ್ಟ ಬರ್ಬೋದು. ಈ ಒಂದು ಹಣ್ಣುಗಳು ಅಷ್ಟೇ, ಇವುಗಳಲ್ಲಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಇವು ಅವುಗಳ ದೇಹದಲ್ಲಿ ನೀರಿನ ಒಂದು ಪ್ರಮಾಣವನ್ನ ಕಾಪಾಡ್ಕೊಳ್ಳಿಕ್ಕೆ ಸಹಾಯ ಆಗತ್ತೆ. ನಿಂಗೆ ಬೇಕಾ? ತೆಜ್ಜಿಲ್ಲ ತಗೋ.
ಇಲ್ಲೇ ತಗೋ. ಹೆಜ್ಜಿಲ್ಲ ಅಂತ ಅಂದಲ್ಲ ನಾನು, ನೀನು ಹೇಳೇ ಇಲ್ಲ ಅಂತ ಅಂದಲ್ಲ, ಯೋಚನೆ ಮಾಡ್ತಿದ್ದಾಳೆ ಎದ್ಕೊಂಡೇ ತಿನ್ಬೇಕಾ ಏನು ಅಂತ. ಸುಮಿತ್ರಾ ತಿನ್ನು ಮಗ, ತಿನ್ನು. ಓಕೆ, ಸೊ ಇಲ್ಲಿಗೆ ಇವತ್ತಿನ ಈ ಒಂದು ಲೈವನ್ನು ನಾವು ಮುಕ್ತಾಯ ಮಾಡುವಂತಹ ಸಮಯ. ಹಾಗಾಗಿ ಲೈವ್ಗೆ ಜಾಯಿನ್ ಆದಂತಹ ಎಲ್ಲ ವೀಕ್ಷಕರಿಗೂ ತುಂಬ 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 ಧನ್ಯವಾದಗಳು. Because ಕೆಲವು ತಾಂತ್ರಿಕ ದೋಷಗಳಿಂದ ಏನೋ ಟೆಕ್ನಿಕಲ್ ಎರರ್ ಆಗಿದೆ, ಹಾಗಾಗಿ ಫೇಸ್ಬುಕ್ಕಿಂದ ಲೈವ್ ಬರ್ಲಿಕ್ಕೆ ಆಗಲಿಲ್ಲ. ಹಾಗಾಗಿ ನಾವು ಅಂದ್ಕೊಂಡ್ವಿ ಯೂಟ್ಯೂಬಿಂದ ಲೈವ್ ಬರೋಣ, ಇದರ ಲಿಂಕನ್ನು ಫೇಸ್ಬುಕ್ಕಲ್ಲಿ ಶೇರ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಹಾಗೆ ನಾವು ಶೇರ್ ಮಾಡಿರೋವಂಥದ್ದು. ಸೊ ಲೈವನ್ನು ಜಾಯಿನ್ ಆದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಇನ್ನಷ್ಟು ಹೆಚ್ಚಿನ ಗೋಶಾಲೆ ವಿಡಿಯೋದೊಂದಿಗೆ ಮತ್ತೆ ನಿಮ್ಮ ಎದುರು ಬರ್ತೇನೆ. ಅಲ್ಲೇ ತನಕ ನಮಸ್ಕಾರ.